Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದ ಮನು ಸೋಮಯ್ಯ. ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರುವ ಕಾಡ್ಯಮಾಡ ಮನು ಸೋಮಯ್ಯ ವನ್ಯಜೀವಿ ಮಾನವ ಸಂಘರ್ಷಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣವೆಂದ ಮನು ಸೋಮಯ್ಯ. ತಿತಿಮತಿಯಲ್ಲಿ ಜರುಗಿದ ರೈತರ ಕಾರ್ಮಿಕರ ಐಕ್ಯತಾ ಹೋರಾಟ ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ರೈತರು ಹಾಗೂ ಕಾರ್ಮಿಕರು. ಜಿಲ್ಲೆಯ ಹಿರಿಯ ಅರಣ್ಯ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಜರುಗಿದ ಪ್ರತಿಭಟನಾ ಸಭೆ.
ಕಾರ್ಮಿಕರು ನಿಂತಿದ್ದಾರೆ, ರೈತರು ನಿಂತಿದ್ದಾರೆ. ಆ ಜನರನ್ನ ನೋಡಾದ್ಮೇಲಾದ್ರೂ ಒಂದು ಚೇರ್ ತರಿಸುವಂಥದ್ದು ಆ ವ್ಯವಸ್ಥೆ ನಮ್ಮ ಸಿ ಸಿ ಎಫ್ ಅವ್ರಿಗೆ ಇಲ್ಲ ಅಂತ ಕಾಣಿಸುತ್ತೆ. ನೇರವಾಗಿ ಹೇಳ್ಬೇಕಾದ್ರೆ ಒಂದ್ ಸಭೆ ಯಾವ ತರ, ಫಾರ್ಮರ್ಸ್ ಒಂದ್ ಮೀಟಿಂಗ್ ಯಾವ ತರ ನಡೆಸಬೇಕು, ಒಂದು ಕಾರ್ಮಿಕರಿಗೆ ಯಾವ ತರ ಗೌರವ ಕೊಡ್ಬೇಕು, ರೈತರಿಗೆ ಯಾವ ತರ ಗೌರವ ಕೊಡ್ಬೇಕು ಅಂದ್ರೆ ಈ ಸಿ ಸಿ ಎಫ್ ಕಲ್ತ್ಕೋಬೇಕು ಮೊದಲು. ಇಲ್ಲ ಇಂಥ ಸಿ ಸಿ ಎಫ್ ನಮ್ಗೆ ಅವಶ್ಯಕತೆನೂ ಇಲ್ಲ. ಅದ್ ಫಸ್ಟ್ ಅವ್ರು ತಿಳ್ಕೊಳ್ಳಿ. ಒಂದು ಸಭೆಯ ಗಂಭೀರತೆನ ಯಾವ ತರ ಕಾಪಾಡ್ಕೋಬೇಕು ಅಂತ ಹೇಳುವಂತನ ಇಲ್ಲಿ ಇರೋ ಡಿ ಸಿ ಎಫ್ ಅವರು ಸಮೇತ ಅರ್ಥ ಮಾಡ್ಕೋಬೇಕು. ಇವರು ಆರಾಮಾಗಿ ಚೇರಲ್ಲಿ ಕೂತ್ಕೊಳ್ಳೋದು, ಅಲ್ಲಿ ರೈತರು ಕಾರ್ಮಿಕರು ನಿಂತ್ಕೊಳ್ಳೋದು. ಯಾಕೆ ಅರಣ್ಯ ಸಿ ಸಿ ಎಫ್ ನಿಂತ್ಕೊಳ್ಬಾರ್ದು ಇಲ್ಲಿ? ಯಾಕೆ ನಿಂತ್ಕೋಬಾರ್ದು? She needs a chair to sit and the farmers and the laborers want to stand. What is this? Nothing. You, you hold on, please. You don't dictate anything here. You please be seated. First ತಿಳ್ಕೊಳ್ರಿ ನೀವು ರೈತರಿಗೆ ಕೊಡೋ ಗೌರವ. We we don't need any explanation from you. ಹಾ, okay, you be quiet. Let me continue. You will get a chance to speak. ಒಂದ್ ಏನ್ ಚೇರ್ ಇಲ್ಲ ಅಂತ ಹೇಳಿದ್ರೆ ಬಾಡಿಗೆಗೆ ಚೇರ್ ಬರುತ್ತೆ ರೀ. ಒಂದ್ ಚೇರ್ ತರ್ಸಕ್ಕಾಗೋದಿಲ್ಲ ನಿಮ್ಗೆ. ಎಷ್ಟು ಸಭೆಗಳನ್ನ ಇಲ್ಲಿ ಮಾಡಿದೀವಿ ನಾವು. ಒಂದು ಅಷ್ಟೊಂದು ನಿಮ್ಗೆ ಒಂದು ಮ- ಸಣ್ಣ ಮ- ಗೌರವ ಇಲ್ಲ ಅಂತ ಹೇಳಿದ್ರೆ ನೀವು ಯಾವ ತರದಲ್ಲಿ ನೀವು ಮ- ಅಧಿಕಾರಿ ಆಗಿ ಇಲ್ಲಿ ಮ- ಕಾರ್ಯನಿರ್ವಹಿಸ್ತೀರಾ? ಒಂದು. ಎರಡನೇದು, ಈ ಸಭೆಯಲ್ಲಿ ನಾವು ಬಂದಿರೋದು ಏನು ಇಲ್ಲಿ ಸಂಘ ಬ- ಸಂಘರ್ಷ ಮಾಡ್ಲಿಕ್ಕೆ ಅಲ್ಲ, ಗಲಾಟೆನೋ ಇನ್ನೊಂದು ಅಲ್ಲ. ನಮಗ್ ಶಾಶ್ವತವಾದಂತ ಪರಿಹಾರವನ್ನ ಕಂಡ್ಕೊಳ್ಳಕ್ಕೆ. ನಮಗೆ ಈಗ ನಮ್ಮ ಜಗನ್ನಾಥ್ ಅವರು, ಡಿ ಎಫ್ ಅವರು ವಿರಾಜಪೇಟೆ ಮಾತಾಡಿದ್ರು, ಏನು ಕಾನೂನಿದೆ, ಏನು ಚೌಕಟ್ಟಲ್ಲಿ ಏನ್ ಮಾಡ್ಬೋದು, ಇದು ಒಂದು ಹೇಳಲಿಕ್ಕೆ ನೀವು ಬೇಕಾಗಿಲ್ಲ ರೇ. ಕಾನೂನದ ಪುಸ್ತಕ ಪುಸ್ತಕಗಳಿದಾವೆ, ನಾವು ಓದ್ಕೊಳಕ್ ಗೊತ್ತು. ಈ ಇದನ್ನ ಹೇಳಲಿಕ್ಕೆ ಇಂಟರ್ನೆಟ್ ಅಲ್ಲಿ ನಮಗೆ what is our country's law, what is forest act, what is forest rules ಅನ್ನೋದು ಇದೆ. ಇದನ್ನ ಹೇಳಲಿಕ್ಕೆ ನೀವು ಅಧಿಕಾರಿಗಳನ್ನ ಇಲ್ಲಿ ಬಂದು ಕೂರಿಸ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ.
ಇದನ್ನ ಯಾವ್ದಾದ್ರೆ ಮುಟ್ಟಾಳ ರಾಜಕಾರಣಿಗೆ ನೀವು ಹೇಳಿ, ಅವ್ರನ್ನ ಹೇಳಿ ಹೇಳಿ ಗೂಬೆ ಕೂರ್ಸ್ಕೊಂಡು ಬಂದಿದ್ದೀರಾ. ಇದು ನಮಗ್ ಹೇಳುವಂಥದ್ದು ಬೇಕಾಗಿಲ್ಲ. ನಮಗ್ ಬೇಕಾಗಿರೋದು ನೀವು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ನೀವು ಈ ಒಂದು ಪಶ್ಚಿಮ ಘಟ್ಟದ ಜಿಲ್ಲೆಗಳು, ಈ ಮಲ್ನಾಡ್ ಜಿಲ್ಲೆಗಳಲ್ಲಿ ಏನಿದೆ ಮ್ಯಾನ್ ಅಂಡ್ ಅನಿಮಲ್ ಕಾನ್ಫ್ಲಿಕ್ಟ್ ಇಲ್ಲಿ ಏನಿದೆ, ಆ ಕಾನ್ಫ್ಲಿಕ್ಟ್ ನ ಇಷ್ಟು ವರ್ಷಗಳಿಂದ, ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೀವಿ. ಜನರ ಸಾವು, ಕಾಡು ಸಾಕು ಪ್ರಾಣಿಗಳ ಸಾವು ಆಗ್ತಾ ಇದೆ. ನೀವಿಲ್ಲಿ ಬಂದು ನಿಮ್ಮ ಸಂಬಳವನ್ನ ತಕೊಂಡು ಐದು ವರ್ಷ ಎರಡು ವರ್ಷ ಅಲ್ಲಿ ರೇಂಜ್ ಆಫೀಸರ್ ಆಗಿ, ಎ ಸಿ ಎಫ್ ಆಗಿ, ಅಲ್ಲ ಡಿ ಸಿ ಎಫ್ ಆಗಿ, ಇಲ್ಲಿ ನೀವು ಏನು ಸಿ ಸಿ ಎಫ್ ಆಗಿದ್ದೀರಾ, ಅಲ್ಲ ಇವನ್ ಬೆಂಗಳೂರು ಅರಣ್ಯ ಭವನದಲ್ಲಿ ಕೂರುವ ಪಿ ಸಿ ಸಿ ಎಫ್ ಆಗಿ ಕೂತ್ಕೊಂಡು ನಿಮ್ಮ ಸಂಬಳ ತಕೊಂಡು ಹೋಗ್ಲಿಕ್ಕೆಲ್ಲ ಬಂದಿರೋದು. What is your role? ನೀವು ನಿಮ್ಮ ಪ್ರಪೋಸಲ್ಸ್ ಏನ್ ಕಳ್ಸಿದೀರಾ ಸರ್ಕಾರಕ್ಕೆ? ಯಾವ ತರದಲ್ಲಿ ಇದಕ್ಕೆ ಒಂದು ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಬಹುದು? ಇವತ್ತು ದಿನನಿತ್ಯ ರೈತರು ಸಾಯ್ತಾ ಇದ್ದಾರೆ, ಕಾರ್ಮಿಕರು ಸಾಯ್ತಾ ಇದ್ದಾರೆ, ರೈತರ ಸಾಕು ಪ್ರಾಣಿಗಳು ಸಾಯ್ತಾ ಇದೆ. ಈ ಹುಲಿಗಳು, ಈ ಆನೆಗಳು, ಈ ಕಾಡು ಪ್ರಾಣಿಗಳು ನಾಡಿಗೆ ಬರಲಿಕ್ಕೆ, ತಡೆಗಟ್ಟಲಿಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಏನಿದೆ, ನಿಮ್ಮ ಐಡಿಯಾಸ್ ಏನಿದೆ ಅಂತ ಹೇಳುವಂತದ್ನ ಮೊದಲೇ ಹೇಳಿ. ಇಲ್ಲ ನೀವು ಡಮ್ಮಿ ಆಫೀಸರ್ಸ್ ಅಂದ್ರೆ you declare yourself that I am a dummy, I am only reading the laws of the rules of the pages and I am with the rules. ಈ ರೂಲ್ಸ್ ನ ಬದಲಾವಣೆ ಮಾಡಬೇಕಾದ್ರೆ, ಒಂದು ಪಾರ್ಲಿಮೆಂಟ್ ಅಲ್ಲಿ ಒಂದು ಪಾಲಿಸಿ ಬದಲಾವಣೆ ಆಗ್ಬೇಕಾದ್ರೆ ತಮ್ಮ ರೋಲ್ಗಳು ಎಷ್ಟು ಇಂಪಾರ್ಟೆಂಟ್ ಆಗಿದೆ. ತಾವು ಒಬ್ರು ಸಿ ಸಿ ಎಫ್ ಆಗಿ ಇಲ್ಲಿದ್ದೀರಾ, ಇ- ಇಷ್ಟೊಂದು ಗಂಭೀರವಾದ ಪರಿಸ್ಥಿತಿ ಆಗಿದೆ, ನೀವು ಏನು ಪ್ರಪೋಸಲ್ ಕಳ್ಸಿದೀರಾ? ಡಿ ಎಫ್ ಎಸ್ ಏನ್ ಪ್ರಪೋಸಲ್ ಕಳ್ಸಿದ್ರ ಇಲ್ಲಿ ತನಕ? ಅಲ್ಲ, ಕೂತ್ಕೊಂಡು ನಿಮ್ ಸೀಟ್ ಸೀಟ್ ನ ಬೆಚ್ಚಗೆ ಮಾಡ್ಕೊಂಡು ಹೋಗುವಂತದ್ದಾಗಿದ್ದೀರಾ? ಸಂಬಳ ತಗೊಂಡು ಹೋಗ್ತಾರೆ ಯಾರು? ನಿಮ್ ಸಂಬಳ ಕೊಡೋದು ಯಾರು? ಒಂದ್ ರೂಪಾಯಿ ನಿಮ್ಗೆ ಏನ್ ಸಂಬಳ ಇದೆ ಅದು ಪ್ರತಿಯೊಬ್ಬ ಕಾರ್ಮಿಕ, ಪ್ರತಿಯೊಬ್ಬ ರೈತನ ಏನು ಟ್ಯಾಕ್ಸ್ ಪೇಡ್ ಮನಿ ಇದೆ ಅದು ನಿಮ್ಗೆ ಸಂಬಳ ಕೊಡ್ತಿರೋದು. ನೀವು ನಮ್ಮ ಸೇವಕರು, ನೀವು ನೀವು ಅಧಿಕಾರಿಗಳು ಅಂತಲ್ಲ, ನೀವು ನೀವು ನಮ್ಮ ಜನರ ಸೇವಕರು. ಅದು ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು. ಇಲ್ಲಿ ನಿಮ್ಮ ಅಡಾಸಿಟಿನೋ, ನಿಮ್ಮ ನಾನು ಸಿ ಸಿ ಎಫ್, ನಾನು ಪಿ ಸಿ ಸಿ ಎಫ್ ಯಾರಿಗ್ ಬೇಕ್ರಿ? ರಿಟೈರ್ಡ್ ಆಗಿದ್ಮೇಲೆ ನೀವು ಏನಿಲ್ಲ. ಇದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಇದನ್ನ ನಾವು ಮಾತಾಡ್ಲಿಕ್ಕೆ ನಮ್ಗೇನು ನಿಮ್ ಜೊತೆಯಲ್ಲಿ I am first time I am seeing you, it ನಮ್ಗೇನು ಎನಿಮಿಟಿ ಇಲ್ಲ, but the seriousness of the issue, it is a question. ನಮ್ಮ ಲೈಫ್ ನಾಳೆ ಸೇಫ್ ಗಾರ್ಡ್ ಆಗಿರುತ್ತಾ? ನಾಳೆ ನಾವು ತೋಟಕ್ಕೆ ಹೋಗಿ ವಾಪಸ್ ಬರುವಂತ ಒಂದು ನಿರೀಕ್ಷೆ ನಮ್ಮಲ್ಲಿ ಇದೆಯಾ? ನಮ್ಮ ಕಾರ್ಮಿಕರನ್ನ ನಾವೇನ್ ಕೆಲ್ಸಕ್ಕೆ ಕರ್ಕೊಳ್ತಾ ಇದ್ದೀವಿ, ಆ ಕಾರ್ಮಿಕರು ಪಾಪ ಆ ತೋಟದ ಮಾಲೀಕರನ್ನ ನಂಬ್ಕೊಂಡ್ ಬರ್ತಾರೆ. ಅವರಿಗೆ ನಾವು ಅಲ್ಲಿ ಪಾಪ ಅಲ್ಲಿ ಬಂದು ಅವ್ರ ಕೆಲಸ ಮಾಡಿ ಅವ್ರನ್ನ ಸುಗಮವಾಗಿ ಅವರ ಕುಟುಂಬಕ್ಕೆ ಸೇರ ಸೇರುವಂತದ್ದು ಸಂಜೆ ಅದು ಆಗುತ್ತಾ? ನಾವು ಹೇಗೆ ನಾವು ಇವತ್ತು ಪೇಪರ್ ನ್ಯೂಸ್ ಪೇಪರ್ ಅಲ್ಲಿ ಎಲ್ಲ ಬ್ಯಾಂಕ್ಸ್ ಗಳು ಕೊಟ್ಟಿದ್ದಾರೆ, ಆರು ಸಾವಿರ ಹೆಕ್ಟೇರ್ ಅಷ್ಟು ಜಾ ಆ, ಮ- ಕೃಷಿ ಭೂಮಿಗಳು ಅವ್ರು ಹರಾಜು ಹಾಕ್ಲಿಕ್ಕೆ ಹೊರಟಿದ್ದಾರೆ. ಎಲ್ಲ ನೋಟಿಸಸ್ ಗಳನ್ನ ತಗೊಂಡೋಗಿ ಹಂಚ್ತಾ ಇದ್ದಾರೆ, ಸರ್ಫೇಸಿ ಆಕ್ಟ್ ಹಾಕ್ತಾ ಇದ್ದಾರೆ. ಮೊನ್ನೆ ಬಾಳೆಯಲ್ಲಿ ಒಬ್ಬ ರೈತ ಇಲ್ಲಿ ಬಂದಿದ್ದಾನೆ ನಮ್ ಜೊತೆಲಿ, ಅವನ ಪೊನ್ನಂಪೇಟೆ ಕೋರ್ಟ್ ಅಲ್ಲಿ ಅವನ ಪ್ರಾಸಿಕ್ಯೂಷನ್ ಮಾಡಿ ಅವನ ಒಳಗಾಕ್ಲಿಕ್ಕೆ ತೀರ್ಮಾನ ಆಗಿದೆ. ಇಲ್ಲೇ ನಮ್ಮೊಂದಿಗಿದ್ದಾರೆ.
ಯಾಕೆ? ಆತನಿಗಿರೋದು ಒಂದು ಮುಕ್ಕಾಲು ಎಕರೆ ಜಾಗ, ಆ ಜಾಗದಲ್ಲಿ ಅವನು ತೆಗೆದಂತ ಕೃಷಿ ಸಾಲವನ್ನ ಕಟ್ಲಿಕ್ಕೆ ಆಗ್ತಾ ಇಲ್ಲ. ನಾಲ್ಕೂವರೆ ಲಕ್ಷ ಕೋರ್ಟ್ ಅಲ್ಲಿ ಆರ್ಡರ್ ಅಲ್ಲಿ ಹೇಳ್ತಾ ಇದೆ, ನಾಲ್ಕೂವರೆ ಲಕ್ಷದಲ್ಲಿ ಅವನಿಗೆ ಕಟ್ಟಬೇಕು ಅಂತ ಹೇಳುವಂಥದ್ದು. ಇದನ್ನ ಕಟ್ಲಿಕ್ಕೆ ಆಗ್ಲಿಲ್ಲ. ಎರಡು ತಿಂಗಳು ಕೋರ್ಟ್ ಟೈಮ್ ಕೊಡುತ್ತೆ, ಕಟ್ಲಿಕ್ಕೆ ಆಗ್ಲಿಲ್ಲ. ಎರಡು ತಿಂಗಳಾದ್ಮೇಲೆ ಬ್ಯಾಂಕ್ ಅವರು ಪುನಃ ಕೋರ್ಟ್ಗೆ ಹೋಗುತ್ತೆ, ಅವನ take him to the custody ಅಂತ ಹೇಳಿ ಬರೀತಾರೆ. ಅವನು ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದಾನೆ. ನಮ್ಮ ಪರಿಸ್ಥಿತಿ ಅಷ್ಟು ಗಂಭೀರವಾಗಿದೆ. ಈ ನಿಮ್ಮ ಸಾಕು ಆನೆಗಳಿಂದ ಹುಲಿಗಳಿಂದ ನಮ್ಮ ತೋಟದಲ್ಲಿ ಒಂದು ಬೆಳೆನ ತೆಗಿಲಿಕ್ಕೆ ಆಗ್ತಾ ಇಲ್ಲ. ನಮ್ಗೆ ಸಾಲಗಳು ನಮ್ ಗಗನಕ್ಕೇರಿದೆ. ಎಲ್ಲ ಆಸ್ತಿನ ಮಾರ್ತಾ ಇದ್ದಾರೆ, ಅವ್ರ ವೆಹಿಕಲ್ ನ ಮಾರ್ತಾ ಇದ್ದಾರೆ. ಕಾರ್ಮಿಕರನ್ನ ಒಂದು ಐವತ್ತು ಜನ ಕಾರ್ಮಿಕರನ್ನ ಇಟ್ಕೊಂಡು ಕೆಲಸ ಮಾಡುವಂತ ತೋಟದವರು ಇವತ್ತು ಹದಿನೈದು ಜನರನ್ನ ಇಟ್ಕೊಂಡು ಕೆಲಸ ಮಾಡುವಂತದ್ದಾಗಿದೆ. ಇದನ್ನ ತಮ್ಗೆ ಏನಾದ್ರೂ ಅರ್ಥ ಆಗುತ್ತಾ? ಏನಾದ್ರೂ ಅರ್ಥ ಆಗುತ್ತಾ? ಎಷ್ಟು ಪ್ರಾಜೆಕ್ಟ್ಗಳು ಬರುತ್ತೆ ಸೆಂಟ್ರಲ್ ಗವರ್ಮೆಂಟ್, ಸ್ಟೇಟ್ ಗವರ್ಮೆಂಟ್. ಇವಾಗ ರಾಜ್ಯ ಸರ್ಕಾರದಿಂದ ಇಪ್ಪತ್ತೊಂದು ಕೋಟಿ ಬಂತು ಅಂತ ಹೇಳ್ದು, ಏನ್ ಮಾಡಿದಿರ ಅದನ್ನ ಕೇಳಿದ್ರೆ ಅದು ನಮ್ಮ ಇನ್ನೂ ಇದ್ರದ ಹಂತದಲ್ಲೇ ಇದೆ, ಟೆಂಡರ್ ಹಂತದಲ್ಲೇ ಇದೆ. ಎಲ್ಲಿ ಖರ್ಚು ಮಾಡ್ತಾ ಇದ್ದೀರಾ? ಆ ಖರ್ಚು ಮಾಡ್ತಾ ಇರೋದಂತದ್ನ ಸೈಂಟಿಫಿಕ್ ರೀಸನ್ ಅಲ್ಲಿ ಖರ್ಚು ಮಾಡ್ತಾ ಇದ್ದೀರಾ? ವೈಜ್ಞಾನಿಕ ರೀತಿಯಲ್ಲಿ ಇದೆಯಾ? ಒಂದು ರೈಲ್ವೆ ಬ್ಯಾರಿಕೇಡ್ ಹಾಕ್ತೀರಾ, ಅದು ಎಲ್ಲ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಆಗಿದೆ. ಒಂದು ಇ ಪಿ ಟಿ ಇದು ನೋಡಿ, ಅದು ಸಮೇತ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಿ ಕಂಟಿನ್ಯೂಟಿ ಇಲ್ಲ. ಒಂದು ಸೋಲಾರ್ ಫೆನ್ಸ್ ತಗೊಳ್ಳಿ, ಅದು ಇಲ್ಲ. ಯಾಕೆ ಈ ತರ ಮಾಡ್ತೀರಾ? ಸೊ ಒಂದು ರೈಲ್ವೆ ಬ್ಯಾರಿಕೇಡ್ ಮಾಡಿದ್ರೆ ಅದ್ರ ಒಳಗಡೆ ಆನೆ ನುಗ್ಗಿ ಹೋಗುತ್ತೆ, ಇಲ್ಲ ಅದ್ರ ಮೇಲೆ ಆನೆ ದಾಟಿ ಹೋಗುತ್ತೆ. ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೀರಾ ಇದನ್ನ? ಏನಾದ್ರೂ ನೀವು ಡಿ ಎಫ್ ಓಸ್ ಕಂಟಿನ್ಯೂ ಆಗಿ ನಿಮ್ಮ ಬಾರ್ಡರ್ಸ್ ಏರಿಯಾನ ಚೆಕ್ ಮಾಡಿದೀರಾ? ಎಲ್ಲಿ ಅದು ಮಧ್ಯದಲ್ಲಿ ಗ್ಯಾಪ್ ಇದೆ ಅದನ್ನ ಫಿಲ್ ಮಾಡ್ಬೇಕು ಅಂತ ಹೇಳುವಂಥದ್ದು ಇದೆಯಾ? ನಮಗೆ ಇವತ್ತು ಎರಡು ವಿಚಾರಗಳು. ಒಂದು, ಆನೆ ಮಾನವ ಸಂಘರ್ಷ ಏನಿದೆ ಕಾಡು ಪ್ರಾಣಿ, ಇದಕ್ಕೆ ಶಾಶ್ವತ ಪರಿಹಾರ ಏನು? ನಮ್ಮ ಬೆಳೆ ನಾಶ ಆಗ್ಬಾರ್ದು, ನಮ್ಮ ಜೀವಕ್ಕೆ ತೊಂದರೆ ಆಗ್ಬಾರ್ದು. ಈ ರೀತಿಯಲ್ಲಿ ನಿಮ್ಮ ಪ್ರಪೋಸಲ್ಸ್ ಏನಿದೆ, ಸಿ ಸಿ ಎಫ್ ಮೇಡಮ್ ಇದನ್ನ ಇವತ್ತು ಸಭೆಗೆ ಹೇಳ್ಬೇಕು ನಮಗೆ. ನೀವು see, this is the law, this is the act, this is what I have been forced to follow, I can't go out of ಇದು. ಈ ಬುಲ್ಶಿಟ್ಗಳು ನಮ್ಗೆ ಬೇಕಾಗಿಲ್ಲ. ನಮಗೆ what are you going to do, ನಿಮ್ಮ ಇದನ್ನ ನಮ್ಗೆ ನೀವು ಹೇಳ್ಬೇಕಷ್ಟೇ. ಕತೆ ಹೇಳಕ್ ಬಂದ್ರದಾದ್ರೆ ನಾನು ಈಗಲೇ ಹೇಳ್ತೀನಿ, ಕುರ್ಚಿ ಬಿಟ್ಟು ಖಾಲಿ ಮಾಡ್ಬಿಡಿ ನೀವು. ನಮ್ಗೆ ಸಭೆ ಹೆಂಗ್ ನಡ್ಸ್ಬೇಕು ನಮ್ಗೆ ಗೊತ್ತಿದೆ, ಕತೆ ಬೇಕಾಗಿಲ್ಲ. ಒಂದು. ಎರಡನೇದು ಸಿ ಎನ್ ಡಿ ಲ್ಯಾಂಡ್ ವಿಚಾರಗಳಿಗೆ ಸಂಬಂಧಪಟ್ಟಂಗೆ, ಸಿ ಎನ್ ಡಿ ಲ್ಯಾಂಡ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಹಳ ಸಣ್ಣ ಸಣ್ಣ ರೈತರು, ಎರಡು ಎಕರೆ, ಮೂರು ಎಕರೆ, ಐದು ಗುಂಟೆ, ಎರಡು ಗುಂಟೆಗೆ ಇರುವಂತವ್ರು ಇದ್ದಾರೆ. ದೊಡ್ಡ ಮಟ್ಟದ ಎರಡು ಮೂರು ಹೋರಾಟಗಳು ಸಮೇತ ಅದಕ್ಕೆ ನಡೆದಿದೆ. ಹಾಗಿದ್ರು ಸಮೇತ ನೋಟಿಸ್ ಕೊಡುವಂಥದ್ದು, ಅವರ ತೋಟದಲ್ಲಿ ಹೋಗ್ಬಿಟ್ಟು ಅವ್ರ ತೋಟ ಗಿಡ ಕಡಿಲಿಕ್ಕೆ ಪ್ರಯತ್ನಗಳನ್ನ ಮಾಡುವಂಥದ್ದು, ಇದು ನಿಲ್ಬೇಕು. ಎರಡ್ ಸಾವಿರದ ಹದಿನೈದರಲ್ಲಿ ಏನು ರಾಜ್ಯ ಸರ್ಕಾರದ ಒಂದು ತೀರ್ಮಾನ ಇದೆ, ತ್ರೀ ಏಕರ್ಸ್ ಅಂಡ್ ಬಿಲೋ ಅಂತ ಒಬ್ಬ ರೈತರನ್ನ ಅವ್ರನ್ನ ರೀಲೊಕೇಟ್ ಮಾಡುವಂಥದ್ದು, ಇಲ್ಲ ಅವರಿಗೆ ಅಲ್ಲಿ ಕೊಡುವಂಥದ್ದು, ಇದೆಲ್ಲವನ್ನ ಪಾಲನೆ ಮಾಡ್ತಾ ಅದನ್ನ ನೀವು ಏನಿದೆ ಆ ಕೃಷಿ ಮಾಡಿರುವಂತದ್ದು, ಸಾಗುವಳಿ ಮಾಡ್ತಿರುವಂತ ಆ ವಿಚಾರಕ್ಕೆ ಎಲ್ಲಿ ಸೋಮವಾರಪೇಟೆ ಭಾಗದ ಡಿ ಸಿ ಎಫ್ ಇದ್ದಾರಾ? ಇಲ್ಲಿ ಯಾರಿದ್ದಾರೆ?
ಹಾ, ತಾವು ತಮಗೆ ಸಪರೇಟ್ ಆಗಿ ಹೇಳಲಿಕ್ಕೆ ಬಯಸ್ತೀನಿ, ತಮ್ಮ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ. ಕಾನೂನು ವ್ಯಾಪ್ತಿ ಬೇರೆ ಇರುತ್ತೆ, ಲೋಕಲ್ ಲಾನು ಬೇರೆ ಇರುತ್ತೆ, ಅದನ್ನ ತಮ್ಮ ಗಮನದಲ್ಲಿ ಇರ್ಲಿ. ಇದು ಎಲ್ಲ ಸರ್ಕಾರದ ಮಟ್ಟದಲ್ಲಿ ಚರ್ಚೆಗಿರುವಂತ ವಿಚಾರ. ಇತ್ತೀಚೆಗೆ ತಮ್ಮ ಕೆಲವು ಸೋಮವಾರಪೇಟೆಯ ಗ್ರಾಮದಲ್ಲಿ ನೀವೇನೋ ಹೋಗಿ ಅದರ ಕಾರ್ಯಾಚರಣೆ ಮಾಡ್ಲಿಕ್ಕೆ ಹೋಗಿದ್ದೀರ ಅಲ್ಲಿ ಸಿ ಎನ್ ಡಿ ಲ್ಯಾಂಡ್ ವಿಚಾರದಲ್ಲಿ. ದಯವಿಟ್ಟು ಇದು ದೊಡ್ಡ ಮಟ್ಟದ ಒಂದು ಹೋರಾಟ, ರಾಜ್ಯ ವ್ಯಾಪ್ತಿ ಹೋರಾಟಕ್ಕೆ ಮುಂದಕ್ಕೆ ಹೆಜ್ಜೆ ಆಗ್ತಾ ಇದೆ. ಅದಕ್ಕೆ ನೀವು ಕಾನೂನಲ್ಲಿ ಏನಿದೆ ಅದನ್ನೆಲ್ಲ ತಿಳ್ಕೊಂಡು ಇದನ್ನ ಸರ್ಕಾರಗಳು ತೀರ್ಮಾನ ತೆಗಿಲಿಕ್ಕಿದ್ದಾರೆ. ಇದನ್ನ ಎರಡು ನಮ್ಮ ಇಲ್ಲಿಯ ಶಾಸಕರುಗಳ ಜೊತೆಯಲ್ಲಿ ಸಮೇತ ಬಹಳಷ್ಟು ಗಂಭೀರವಾಗಿ ಸೋಮವಾರಪೇಟೆ ರೈತರು ಇರ್ಬೋದು, ಕೊಡಗು ಜಿಲ್ಲೆಯ ರೈತರು ಇರ್ಬೋದು, ಚರ್ಚೆಗಳನ್ನ ಮಾಡಿದ್ದಾರೆ. ಅವರು ಸಮೇತ ಅರಣ್ಯ ಮಂತ್ರಿ ಹಾಗೂ ಮುಖ್ಯಮಂತ್ರಿಯ ಮಟ್ಟಕ್ಕೆ ಈ ವಿಚಾರ ಹೋಗಿದೆ, ಎಂ ಪಿ ಮುಖಾಂತರ ಅದು ಕೇಂದ್ರಕ್ಕೂ ಸಮೇತ ಹೋಗಿದೆ. ಹಾಗಾಗಿ ಇದನ್ನ ತಾವೇನೋ ಮಾಡಕ್ ಹೋಗಿ ಅಲ್ಲಿ ನೀವು ಒಂದು ಬಲಿಪಶು ಆಗೋದು ಬೇಡ. ಇದನ್ನ ಬಹಳ ಒಂದು ಸಮ ಪ್ರಯಾಣ ಅದ್ರ ಜೊತೆಲಿ ಇದ್ರೆ ಆ ಪ್ರಯಾಣ ಸ್ವಲ್ಪ ನಿಧಾನಗೊಳಿಸಿ ಅಂತ ಹೇಳುವಂತದ್ನ ಈ ವೇದಿಕೆ ಮುಖಾಂತರ ತಮ್ಗೆ ಹೇಳಿಕ್ ಬಯಸ್ತೀನಿ. ಹಾಗೇನೆ ಈ ರೈಲ್ವೆ ಬ್ಯಾರಿಕೇಡ್ ಹಾಕುವಂತ ವಿಚಾರ, ಎಲ್ಲಿ ಗ್ಯಾಪ್ ಇದೆ, ಎಷ್ಟು ನಮ್ಮ ಈ ಕೊಡಗಿನ ಸುತ್ತ ಏನು ಬೌಂಡ್ರಿಯಲ್ಲೂ ಗ್ಯಾಪ್ಸ್ ಇದೆ, ಈ ಇ ಪಿ ಟಿ ಪಿಟ್ ನೀವೇನ್ ತೆಗಿತಾ ಇದ್ರ ಕಂದಕಗಳು, ಅದು ಎಲ್ಲೆಲ್ಲಿ ದುರಸ್ತಿ ಇನ್ನು ಮಾಡ್ಬೇಕಾಗಿದೆ, ರಿಪೇರ್ ಮಾಡಿ ಇದರ ಮಾಹಿತಿಗಳನ್ನು ಸಮೇತ ಕೊಡಬೇಕು. ಕೆಲವು ರೈತರು ಈ ಕಾಡಂಚಿನ ಗ್ರಾಮಗಳಲ್ಲಿ ಇರುವಂತವ್ರು ಫೋಟೋನು ತಗೊಂಡ್ ಬಂದಿದ್ದಾರೆ. ನಮ್ಮ ಕಚೇರಿಗೆ ಒಂದು ಇನ್ನೂರು ಚಿಲ್ಲರೆ ಅಪ್ಲಿಕೇಶನ್ ಸಮೇತ ಬಂದಂತದಿದೆ. ಯಾವ ಯಾವ ಭಾಗದಲ್ಲಿ ಏನೇನ್ ಫೋಟೋ ತೆಗೆದು ರೈಲ್ವೆ ಬ್ಯಾರಿಕೇಡ್ದು, ಈ ಕಂದಕಗಳದು ಇದ್ರದ್ದೆಲ್ಲ. ಅದನ್ನ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ತಿಂಗಳ ಗಡುವಲ್ಲಿ ಇದನ್ನ ಸರಿಪಡಿಸ್ಲಿಲ್ಲ ಅಂತ ಹೇಳಿದ್ರೆ, ಈ ಗ್ಯಾಪ್ಗಳನ್ನ ಫಿಲ್ ಮಾಡಿಲ್ಲ ಅಂದ್ರೆ, ಇನ್ನು ಆ ಭಾಗದಲ್ಲಿ ನೀವೇನು ರೇಡಿಯೋದಲ್ಲಿ ಅನೌನ್ಸ್ ಮಾಡ್ತೀರಾ, ಇದನ್ನು ಸಮೇತ ತಮ್ಗೆ ಗಮನಕ್ಕೆ ತರಕ್ಕೆ ಬರ ಬಯಸ್ತೀನಿ. ಒಂದು ಅನೌನ್ಸ್ಮೆಂಟ್ ರೇಡಿಯೋದಲ್ಲಿ ಕೊಡ್ತೀರಾ, ಪೇಪರ್ ಕೊಡ್ತೀರಾ. ಇವತ್ತು ಬಾಳೆಲೆ ಭಾಗದಲ್ಲಿ ಆನೆಯನ್ನ ಕಾಡಿಗಟ್ಟಿಸುವ ಕಾರ್ಯಕ್ರಮ, ಎಲ್ಲ ರೈತರು ಹಾಗೂ ಕಾರ್ಮಿಕರು ಜಾಗೃತರಾಗಿರ್ಬೇಕು. ನೀವು ಫಸ್ಟ್ ಕೇಳ್ಬೇಕ್ರಿ, ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ ರೈತರಿಗೆ ಇದನ್ನ ಇನ್ಫಾರ್ಮೇಶನ್ ಕೊಟ್ಟು, ರೇಡಿಯೋದಲ್ಲಿ ಇನ್ಫಾರ್ಮೇಶನ್ ಕೊಟ್ಬಿಟ್ಟು ನೀವು ಓಡಿಸೋದು. ನಮಗೆ ಕಾರ್ಮಿಕ ರೈತರ ಗೋಳು ಹೆಂಗಿರುತ್ತೆ, ನಮಗೆ ಆಳ್ ಸ್ವಂತ ಆಳಿರೋರು ಅವರದೇ ಲೇಬರ್ ಕ್ವಾರ್ಟರ್ಸ್ ಆಳಿರೋರು ಪರವಾಗಿಲ್ಲ, ಆಳುಗಳಿಲ್ಲ, ಹೊರಗಡೆ ಜಿಲ್ಲೆಯಿಂದ ಬರ್ತಾರೆ. ಆ ಹೊರಗಡೆ ಜಿಲ್ಲೆಯಿಂದ ಬಂದಾಗ ಕಾರ್ಮಿಕರು ಒಂದು ಜೀಪಲ್ಲಿ ಬರೋರು ಒಂದು ವಾರ ಕಂಟಿನ್ಯೂ ಆಗ ಆ ತೋಟಕ್ಕೆ ಬರ್ತಾರೆ. ನೀವು ಮಧ್ಯದಲ್ಲಿ ಅವ್ರು ಬಂದಾಗಿರುತ್ತೆ, ಆ ಜೀಪದ ಬಾಡಿಗೆ ಸಿ ಸಿ ಎಫ್ ಮೇಡಮ್ ಅದನ್ನ ರೆಕಾರ್ಡ್ ಮಾಡ್ಕೋಬೇಕು. ಮೂರು ಸಾವಿರ ರೂಪಾಯಿಂದ ನಾಲ್ಕು ಸಾವಿರ ರೂಪಾಯಿ ಒಂದ್ ದಿವಸಕ್ಕೆ ಜೀಪ್ ಟ್ಯಾಕ್ಸಿ ಹೈಯರ್ ನಾವು ಪೇ ಮಾಡ್ತೀವಿ. ಅದ್ರ ಜೊತೆಗೆ six hundred to eight hundred rupees ನಾವು ಲೇಬರ್ ವೇಜಸ್ ಕೊಡ್ತೀವಿ, ಅವ್ರಿಗೆ ಟೀ ಇನ್ ಇನ್ನು ಇನ್ನಿತರ ಕೊಡ್ತೀವಿ. ನೀವು ಸಡನ್ ಅನೌನ್ಸ್ಮೆಂಟ್ ಆಗ ಅವ್ರು ಬರ್ತಾ ಇರೋರ್ನ ನಾವು ಎಲ್ಲಿ ಕಳಿಸ್ಬೇಕು? ಆಲ್ರೆಡಿ ನಾವು ಸಾಲದಲ್ಲಿ ಇದ್ದೀವಿ, ಬ್ಯಾಂಕ್ ಅವ್ರಿಗೆ ಸಾಲ ಕಟ್ಟಬೇಕು. ಇಂಥ ಕೂಲಿಗಳನ್ನ ಹೆಂಗ್ ಕೊಡೋದು ನಾವು?
ಆಗ್ಲೇ ನಮ್ಮ ಕಾರ್ಮಿಕ ಮುಖಂಡರು ಬಹಳ ಚೆನ್ನಾಗಿ ಹೇಳಿದ್ರು, ಇವರು ಆನೆಯನ್ನ ಓಡಿಸ್ಬೇಕಾದ್ರೆ ತೋಟದಿಂದ ಕಾಡಿಗೆ ಅಟ್ಸೋದಲ್ಲ, ತೋಟದಿಂದ ತೋಟಕ್ಕೆ ಅಟ್ಸೋ ಕಾರ್ಯಕ್ರಮ. ಒಂದು ಅದನ್ನೇ ಅನೌನ್ಸ್ಮೆಂಟ್ ಮಾಡ್ರಿ, ಇದು ಆನೆ ಓಡಿಸೋ ಕಾರ್ಯಕ್ರಮ ತೋಟದಿಂದ ತೋಟಕ್ಕೆ. ಯಾಕಪ್ಪ ಅಲ್ಲಿ ಬಿಟ್ಟಿದ್ಯಾ ಡಿ ಎಫ್ ಓ ನೀವು ಆನೆನ ಇದ್ ಮಾಡಿ? ಸರ್ ಅದು ನಮ್ಮ ವ್ಯಾಪ್ತಿಗಿಲ್ಲ ಸರ್, ಅದು ವೈಲ್ಡ್ ಲೈಫ್ ವ್ಯಾಪ್ತಿ. ವೈಲ್ಡ್ ಲೈಫ್ ಅವ್ರನ್ನ ಕೇಳಿದೆ, ಸರ್ ಅದು ನಮ್ಮ ವ್ಯಾಪ್ತಿ ಇಲ್ಲ ಸರ್, ಅದು ಈ ಕಡೆ ವ್ಯಾಪ್ತಿ. ಈ ವ್ಯಾಪ್ತಿ ಗಿಪ್ತಿ ಬೌಂಡ್ರಿ ಲೈನ್ ನಿಮಗಿರ್ಲಿ, ಅರಣ್ಯದೊಳಗೆ ಅರಣ್ಯ ಮ್ಯಾಪ್ ಇರ್ಲಿ. ನಮಗೇನ್ ಗೊತ್ತಾ, ನಾವು ನಾಡಿನಲ್ಲಿ ಜನರು ಬದುಕ್ತಾ ಇರ್ಬೇಕಾದ್ರೆ ನಾಡಿನ ಅಲ್ಲಿಗೆ ಆನೆ ಬಂದಿದ್ಯಾ ಇನ್ನೊಂದು ಬಂದಿದ್ಯಾ ಅದನ್ನ ಕಾಡಿಗಟ್ಟುವಂತ ಕೆಲಸ ತಮ್ಮ ಭಾಗದಲ್ಲಿ ಆಗ್ಬೇಕು. Very simple. ಹಾಗಾಗಿ ಇರ್ರಿ ಇರ್ರಿ ಯಾರ್ರಿ ಅದು ಕವಿತಾ. ಒಂದು ಬಹಳ ಗಂಭೀರವಾದಂತ ವಿಷಯ, ನೀವು ಆನೆ ಓಡಿಸ್ಬೇಕಾದ್ರೆ ರೈತರಿಗೆ ತಿಳಿಸ್ಬೇಕು. ಒಂದು ಎಲ್ಲ ತುಂಬಾ ರೈತರು ನಮ್ಗೆ ಹೇಳ್ತಾರೆ, ಸಿದ್ದಾಪುರ ಪಾಲಿಬೆಟ್ಟ ಭಾಗದಿಂದ ನಿನ್ನೆ ಬಂದಿದ್ರು ಆಫೀಸ್ಗೆ, ಸರ್ ಅವ್ರು ಓಡ್ಸೋದೇ ಬೇಡ ಆನೆ, ಆನೆ ಬಂದು ಆನೆ ಹೋಗ್ಬೇಕಾದ್ರೆ ನಮಗೆ ಎರಡು ಗಿಡ ಏನಾದ್ರೂ ತೊಂದರೆ ಆದ್ರೆ ಇಲ್ಲ ಎರಡು ರೆಕ್ಕೆಗಳು ತೊಂದರೆ ಆದ್ರೆ ಆಗುತ್ತೆ, ಆದ್ರೆ ಓಡಿಸ್ಬೇಕಾದ್ರೆ ನಮ್ದು ನಲ್ವತ್ತು ಗಿಡದಿಂದ ಅರವತ್ತು ಗಿಡ ಕಂಪ್ಲೀಟ್ ಆಗಿ ಹೋಗುತ್ತೆ. ಇವ್ರು ಆ ಮಟ್ಟದಲ್ಲಿ ಅದನ್ನ ಓಡಿಸ್ತಾರೆ, ಹಾ ಸರ್ವನಾಶ. ಹಾಗಾಗಿ ತಾವು ಇದನ್ನ ಬಹಳ ಗಂಭೀರವಾಗಿ ತಗೋಬೇಕು. ಆನೆ ಓಡಿಸುವಂತ ವಿಚಾರ. ಹುಲಿ ಹುಲಿ ಕಾರ್ಯಾಚರಣೆ ಮಾಡ್ತಾ ಇರೋದು ಅಲ್ಲಿ ಎಲ್ಲಿ ಆನೆನ ನೀವು ರೀಲೊಕೇಟ್ ಮಾಡ್ಬೇಕು. ಏನ್ ಮಾಡ್ತೀರಾ? ಒಂದು ಆನೆನ ತಗೊಂಡೋಗಿ ರೀಲೊಕೇಟ್ ಮಾಡ್ತೀರಾ, ಮತ್ತೆ ಪೇಪರ್ ಅಲ್ಲಿ ನಾಲ್ಕು ದಿನ ಆದ್ಮೇಲೆ ಬರುತ್ತೆ, ಅದ್ಯಾವ್ದೋ ಕುಶಾಲನಗರದಲ್ಲಿ ಆಯ್ತು, ಮರಳಿ ಬಂದಿತ್ತು ಕುಶ ನಾಡಿಗೆ ಅಂತ ಹೇಳ್ಕೊಂಡು. ಹಾ ಆ ಕುಶಾದ ಆನೆ ಕತೆ ಎಲ್ಲ ಬಫೂನ್ಸ್ ತರ ಈ ಅಧಿಕಾರಿಗಳು ಮಾಡ್ತಾರಪ್ಪ. ಇದು ನೋಡಿ ಏನ್ರಿ ನಮ್ಮ ವೈಲ್ಡ್ ಲೈಫ್ ಬೋರ್ಡ್ ಮೆಂಬರ್ ಸಂಕೇತ್ ಬೋಯ್ನವ್ರೆ, ಆನೆನ ತಗೊಂಡೋಗಿ ಅಲ್ಲಿ ಕಳಿಸ್ತಾರಂತೆ, ವಾಪಸ್ ಅದು ಮರಳಿ ಬಂತಂತೆ. ಇದೊಂದು ಕತೆ ಬರೀತಾರೆ ಬುಕ್ಕು, ತೆನಾಲಿ ರಾಮನ್ ಕತೆ ಬರ್ದಂಗೆ. ಇದನ್ನ ನೀವು ಆನೆನ ರೀಲೊಕೇಟ್ ಮಾಡ್ಬೇಕಾದ್ರೆ the complete herd ಏನಿರುತ್ತೆ ಅದು ಫೈವ್ ಸಿಕ್ಸ್ ಇದು ಇರ್ಬೇಕಾದ್ರೆ ಅದಕ್ಕೂ ಒಂದು ಅಲ್ಲಿ ಅದು ಹೋಗಿ ಒಂದೇ ಆಗೋದಿಲ್ಲ, ಅದಕ್ಕೂ ಒಂದು ಕಂಪನಿ ಇರುತ್ತೆ, ಅದು ಎಲ್ಲೋ ತಮಿಳ್ನಾಡಲ್ಲೋ ಕೇರಳದಲ್ಲಿ ಬಿಟ್ಟಂತ ಸಂದರ್ಭದಲ್ಲಿ ಅದ್ರ ಜೊತೆಗಿದ್ರೆ ಅಲ್ಲಿ ಇರುತ್ತೆ. ನಾವು ನಮ್ಮ ಹೊಸ ಸಿ ಸಿ ಎಫ್ ಮೇಡಮ್ ಅವ್ರು ಒಂದ್ ತಿಂಗಳೇನೋ ಆಗಿದ್ದಾರೆ, ನಿಮ್ಮ ಗಮನಕ್ಕೆ ತರೋದು ಇಂಥ ಮೀಟಿಂಗ್ಗಳು ಹಲವಾರು C C F P C C F level ಅಲ್ಲಿ ನಾವು ಮಾಡಿದೀವಿ. ನಿನ್ನೆ ನಾನು ಸಿ ಸಿ ಎಫ್ ಅವ್ರ ಹತ್ರ ಮಾತಾಡ್ಬೇಕಾರೆ ಪಿ ಸಿ ಸಿ ಎಫ್ ನ ಕರೆಸಿ ಅಂದ್ರೆ let me have a meeting first with you. We had enough meeting with the C C F n number of time with various C C F. ಈಗ ನೀವು ಮಾಡಿ ಆದ್ಮೇಲೆ ನಮ್ಗೆ ಏನ್ ರಿಸಲ್ಟ್ ಕೊಡ್ತೀರಾ ಅದು ಮೋಸ್ಟ್ ಇಂಪಾರ್ಟೆಂಟ್. ನಿಮ್ಮ ಎರಡು ಪಿ ಸಿ ಸಿ ಎಫ್ ಹತ್ರ ನಾನು ಮಾತಾಡಿದ್ದೀನಿ, wild life as well both ಇಬ್ರದ್ದು, ಅವರಿಗೆ ಗಂಭೀರವಾದಂತ ವಿಚಾರನ ನಾನು ಅವರಿಗೆ ಮನದಟ್ಟು ಮಾಡಿದ್ದೀನಿ. ಅವ್ರನ್ನೂ ಯಾರಾದ್ರೂ ಒಬ್ರು ಬರಬೇಕು ಅಂತ ಹೇಳಿದ್ದೆ ಹೇಳಿದ್ದೆ ಮೀಟಿಂಗ್ಗೆ. ಅವರು ಬಹಳ ಅರ್ಧ ಗಂಟೆಗಳ ಕಾಲ ಮಾತಾಡಿದ್ದಾರೆ ವಿಷಯ ಇದ್ ಮಾಡ್ಕೊಂಡು. ಒಬ್ರು C C F wild life ಹೇಳ್ತಾರೆ, ನೋಡ್ರಿ ನಮ್ಮ ಸೌತ್ ಕೋಡದಲ್ಲಿ ಹೆಚ್ಚು ಕಮ್ಮಿ ಎಂಟರಿಂದ ಹತ್ತು ಹುಲಿಗಳು ತೋಟದಲ್ಲಿ ಇದೆ, ಗ್ರಾಮದಲ್ಲಿ ಇದೆ ಅಂತ. ಅವರು ಹತ್ತು ಹುಲಿನ ಹಿಡಿಯಕ್ಕಾಗುತ್ತಾ? ಹತ್ತು ಹುಲಿನ ಆಗ ಹತ್ತು ಜನರನ್ನ ಕೊಲ್ಬಹುದಾ?
Seriousness P C C F level ಅಲ್ಲೇ ಇಲ್ಲ. ಮತ್ತೆ ಹೆಂಗೆ ಈ ಪ್ರಾಬ್ಲಮ್ ಹಿಂಗ್ ಸಾಲ್ವ್ ಮಾಡ್ತಾರೆ? ದಯಮಾಡಿ ಇದನ್ನ ನಿಮ್ಗೆ ಈ ಸಭೆಯ ಮೂಲಕ ಏನ್ ಹೇಳ್ತೀವಿ ಅಂದ್ರೆ, ರೈತರು ಕಾನೂನನ್ನು ಕೈಗೆ ತಕೊಳ್ಳುವಂತ ಪರಿಸ್ಥಿತಿ ನೂರಕ್ಕೆ ನೂರು ಬಂದ್ ತಲುಪಿದೆ. ಮುಂದಿನ ದಿನಗಳಲ್ಲಿ ಅದು ನಡೆದೇ ನಡೆಯುತ್ತೆ. ಪೊಲೀಸ್ ಇಲಾಖೆಯು ರೆಕಾರ್ಡ್ ಮಾಡ್ಕೊಳ್ಳಿ, ಸರ್ಕಾರಕ್ಕೂ ಕಲ್ಕೊಳ್ಳಿ, ನಮ್ಗೇನಿಲ್ಲ. ಇರುವ ವಾಸ್ತವ ಸ್ಥಿತಿಯನ್ನ ತಮ್ಮ ಮುಂದೆ ಹಾಕ್ತಾ ಇದ್ದೀವಿ ನಾವು. ನಮ್ಮ ಒಂದೇ ಒಂದು ತೀರ್ಮಾನ, ಸಂಕೇತ್ ಬೋಯಿನವರೇ, ತಾವು ಅಷ್ಟೇ ಇದನ್ನ ವೈಲ್ಡ್ ಲೈಫ್ ಇರ್ಲಿ ಇಲ್ಲ ಅರಣ್ಯ ಭವನ ಬೆಂಗಳೂರಲ್ಲಿ ಈ ವಿಚಾರಗಳನ್ನ ತಲುಪಿಸ್ಬೇಕು ಅಂತ ನನ್ನಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು. ನಮ್ಮ ಕೋಪ ಎಲ್ಲಿಗೆ ಹೋಗುತ್ತೆ ಅಂತ ಹೇಳುವಂತ ವಿಚಾರಕ್ಕಿಲ್ಲ. ನಾಳೆ ಹೆಚ್ಚು ಕಡಿಮೆ ಆದ್ರೂ ಸಮೇತ ನಮ್ಮ ತೀರ್ಮಾನ ಇವತ್ತು ಒಂದೇ ತೀರ್ಮಾನ, ಸಿ ಸಿ ಎಫ್ ಅವ್ರು ತಿಳ್ಕೋಬೇಕು, ನಮ್ಮ ಜೀವ ರಕ್ಷಣೆ ಮಾಡಬೇಕು. ನಾವು ಅದಕ್ಕೆ ಜೈಲ್ಗೆ ಹೋಗೋದು ಸಿದ್ಧ ಅಲ್ಲ, ಇನ್ನೊಂದು ಸ್ಟೆಪ್ ತಗೊಳ್ಳೋಕು ಸಿದ್ಧ ಅಂತ ಹೇಳುವಂತ ನಾ ಈ ಮೂಲಕ ನಾನು ಹೇಳ್ತೇನೆ. ಹಲವಾರು ವಿಷಯಗಳನ್ನ ಮಾತಾಡೋಣ, ಇದನ್ನ ಭಾಷಣದ ಸಭೆ ಮಾಡೋದು ಬೇಡ. ದಯಮಾಡಿ ಈಗ ಏನ್ ಮಾಡೋಣ ಅಂತಂದ್ರೆ, ಒಬ್ಬೊಬ್ರು ಒಂದೊಂದು ಭಾಗದಿಂದ, ಒಂದೇ ಗ್ರಾಮದಿಂದ ಇಬ್ರು ಮಾತಾಡೋದು ಬೇಡ. ಅದನ್ನ ಯಾರಾದ್ರೂ ಒಬ್ರು ಇಬ್ರು ಅಂತ ಮಾತಾಡಿ ಅದನ್ನ ನೋಟ್ ಡೌನ್ ಮಾಡ್ಕೋಬೇಕು. ಜಗನ್ನಾಥ್ ಅವರೇ, ತಾವು ವಿರಾಜಪೇಟೆ ಆ ಭಾಗದ ಡಿ ಎಫ್ ಆಗಿ ಇಲ್ಲಿ ಸಭೆ ನಡಕ್ಕೆ ಎವ್ರಿಥಿಂಗ್ ಅಂತಲ್ಲ, ಆ ಹುಲಿನ ನೀವು ಒಂದೋ ಟ್ರ್ಯಾಪ್ ಮಾಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅದನ್ನ ಟೋಟಲಿ ನೀವು ಆರ್ಡರ್ ತಗೊಂಡು ಫಿನಿಶ್ ಮಾಡಿ.
ಇಲ್ಲ, ಕ್ಯಾಪ್ ಕ್ಯಾಪ್ಚರ್ ಮಾಡಲಿಕ್ಕೆ ನಾವು ಆದೇಶವನ್ನು ಪಡೆದಿದ್ದೇವೆ ಸರ್. ಸತತ ಏಪ್ರಿಲ್ ಇಂದ ಇದು ಹತ್ತು ಹಸುಗಳನ್ನು ಅಲ್ಲಿ ಅಟ್ಯಾಕ್ ಮಾಡಿದೆ. ಪ್ರತಿ ಸಲವೂ ನಾವು ಹೋಗಿ ಅಲ್ಲಿ ಮಚಾನ್ ಇಟ್ಟು ಒಬ್ಬ ವೈದ್ಯರನ್ನು ಇಮಿಡಿಯೇಟ್ ಆಗಿ, ಇಲ್ಲಿ ನಮ್ಮಲ್ಲಿ ವೈದ್ಯರಿಲ್ಲ, ಹುಣಸೂರಿಂದ ಕರೆದು ಮಚಾನ್ ಇಟ್ಟು ನಾವು ಪಾರಕಾದು ಅದನ್ನ ಡಾಟ್ ಮಾಡ್ಲಿಕ್ಕೂ ನೋಡ್ತಾ ಇದ್ವಿ. ಈ ಎರಡು ಹುಲಿಗಳು ಏನಿದೆ, ಒಮ್ಮೆ ಅಟ್ಯಾಕ್ ಮಾಡಿದ್ರೆ ಅಲ್ಲಿಗೆ ನಂತರ ಬರ್ತಾ ಇಲ್ಲ ಸರ್. ಅದು ನಮಗೆ ಪ್ರಾಬ್ಲಮ್ ಆಗ್ತಾ ಇದೆ. ಡೇ ಟೈಮ್ ಅಲ್ಲಿ ನಮಗೆ ಕಾರ್ಯಾಚರಣೆ ಮಾಡುವಂತ ಹೇಳಿದ್ರೆ ಡೇ ಟೈಮ್ ಸಿಗಲ್ಲ. ನೈಟ್ ಸಮೇತ ನೈಟ್ ವಿಷನ್ ನಾವು ಬ್ಯಾನಿಕ್ಯುಲರ್ ತಂದು ಸಮೇತ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಸರ್. ಯಾವುದೇ ಕಾರಣಕ್ಕೆ ನಾವು ಅದರ ಹಿಂಜರಿಯಲ್ಲ. ಖಂಡಿತವಾಗಿ ನಾವು ಅದನ್ನ ಕಾರ್ಯ ನಾವು ಸ್ವಲ್ಪ ಮಳೆ ಕಮ್ಮಿ ಆದ ನಂತರ ನಾವು ಅದನ್ನ ಕಾರ್ಯಾಚರಣೆ ಮಾಡಿ ಹಿಡಿತೇವೆ.
ಇದೆಯಾ? ಇದೇನ್ರಿ ಸರ್ಕಾರದ ಆದೇಶ ಇದೆಯಾ?
ಸರ್ಕಾರದ ಆದೇಶ ಇದೆ.
ಏನಿದೆ? ಅಲ್ಲಲ್ಲ ಹೇಳಿ, ನನ್ನ ಹತ್ರ ಹೇಳಿ ಯಾಕೆ ಸರ್?
ಸುಪ್ರೀಂ ಕೋರ್ಟ್ದು ಒಂದು ನಿರ್ದೇಶನ ಇದೆ.
ಹಾ,
ಅದರಲ್ಲಿ ಮುಂದಿನ ಆರು ತಿಂಗಳೊಳಗಡೆ ಏನೇನಿದೆ ಎಲ್ಲದರದ್ದು ಒಂದು ಸರ್ವೆ ನಡಿಬೇಕು ಅಂತ ಇದೆ. ಆ
ಈಗ ಸರಿ, ಈಗ ಕೇಳ್ರಿ, ಈಗ ಅಭಿಷೇಕ್ ಅವರು, ನೀವು ಆ ತರದೇನಾದ್ರೆ ಸರ್ವೆ ಕಾರ್ಯಕ್ರಮ ಅಂತ ಹೇಳುವಂತದ್ದಾದ್ರೆ ಅದನ್ನ ಸದ್ಯಕ್ಕೆ ನಿಲ್ಸಿ, ಸ್ಥಗಿತಗೊಳಿಸಿ. ಇಲ್ಲ ನಾವೆಲ್ಲ ಬರ್ಬೇಕು ನಿಲ್ಸಕ್ಕೆ ಅಂತಂದ್ರೆ ಖಂಡಿತ ಅದ್ ಇಲ್ಲ ಇಲ್ಲ ಕೇಳಿ ಕೇಳಿ ಮೇಡಮ್, ಇದು ಇದು ಸರ್ ಸರ್ಕಾರದ ಮಟ್ಟದಲ್ಲಿ ಚರ್ಚೆಯಲ್ಲಿರುವ ವಿಚಾರಗಳಿದು, ಸರ್ಕಾರದ ಮಟ್ಟದಲ್ಲಿ ಚರ್ಚೆಯಲ್ಲಿದೆ, ಅರ್ಥವಾಯ್ತಲ್ಲ? ಹಾಗೇನಾದ್ರೂ ನೀವು ಆ ಸರ್ವೆನ ಮುಂದುವರ್ಸ್ಬೇಕಂದ್ರೆ ಅರಣ್ಯ ಸಚಿವರನ್ನ ಕೊಡಗು ಜಿಲ್ಲೆಗೆ ಬಂದು ಒಂದು ರೈತರ ಜೊತೆ ಒಂದು ಸಭೆ ನಡೆಸಿ ಒಂದು ತೀರ್ಮಾನ ಆಗುವಂತ ವಿಚಾರ ಆಗ್ಲಿ. ಅರಣ್ಯ ಸಚಿವರು ಬರಲಿ, ಒಂದು ಸಾರ್ವಜನಿಕ ಸರ್ವೆ ಒಂದು ಮೀಟಿಂಗ್ ಅನ್ನು ಕರೀಲಿ, ಅಲ್ಲಿ ಏನ್ ತೀರ್ಮಾನ ಆಗುತ್ತೆ ಆಗ್ಲಿ. ಇಲ್ಲ ಅಂದ್ರೆ ಖಂಡಿತ ಈಗ ಅದೇನೋ ಹೇಳಿದ್ರಲ್ಲ, ಏಕವಚನದಲ್ಲಿ ಮಾತಾಡಿದ್ರು ರೈತರನ್ನ ಹೋಗೋಲ್ಲ ಅಂತ, ಆ ಗೌರವ ಇಲ್ಲದ ಅಧಿಕಾರಿಗಳು ಯಾರಾದ್ರೂ ಇದ್ರೆ ಅದು ಸಿ ಸಿ ಎಫ್ ಆಗ್ಲಿ ಪಿ ಸಿ ಕತ್ತನ್ ಪಟ್ಟಿ ಹೇಳ್ದಿ ಹೊರಗೆ ತಳ್ಳೋ ಕೆಲಸ ನಾವು ಮಾಡೋಣ ಖಂಡಿತ. ಅದೇ ಅದು ಯಾವುದೇ ಒಬ್ಬ ಆ ಗೌರವ ಅಗೌರವದಲ್ಲಿ ಮಾತಾಡೋಣ ಅಂತಂದ್ರೆ ಸಿ ಸಿ ಎಫ್ ಮುಂದೆನೆ ಹೇಳೋದು, ಪೊಲೀಸ್ ಯಾರೋ ಉನ್ನತ ಅಧಿಕಾರಿ ಇದ್ದಾರಲ್ಲ, ಖಂಡಿತ ನಿಮ್ ಮೊದ್ಲು ರೈತರು ಗೌರವ ಕೊಡೋದ್ ಕಲೀರಿ. ನಿಮ್ಮ ಡ್ಯೂಟಿ ಕಾರ್ಯ ಆಮೇಲೆ ಗೊತ್ತಾಯ್ತ್ರಿ, ಡ್ಯೂಟಿ ಕಾರ್ಯ ಆಗಲ್ಲ. ನೀವು ಒಬ್ರು ಮನುಷ್ಯರು, ನಾವೊಬ್ರು. ನಾವು ನಿಮ್ಮನ್ನ ಗೌರವದಲ್ಲಿ ಕಾಣ್ಬೇಕಾದ್ರೆ ನೀವು ನಿಮ್ಮ ಗೌರವದ ಬೇಕೇ ಬೇಕು. Give respect and take respect. ಅದು ಇಲ್ಲ ಹೋಗಲ್ಲ ಅಂತಂದ್ರೆ ರೈತನ್ ಕೇಳೋದಾದ್ರೆ, ರೈತ ಹೋರಾಟ ಡೆಲ್ಲಿಯಲ್ಲೂ ಹೆಂಗಾಯ್ತು ಅಂತ ನೀವು ನೋಡಿದೀರಾ, ಹಳ್ಳಿಯಲ್ಲಿ ಹೆಂಗಾಗುತ್ತೆ ಅಂತ ನೀವು ನೋಡಿದೀರಾ.
ಅದು ಯಾವ್ದು ಅಂತ ಹೇಳ್ಬಿಟ್ಟು ನಾವು ಬರ್ತೀವಿ.
ಅದಕ್ಕೋಸ್ಕರ ನೀವು ಆ ಸರ್ವೆ ಕಾರ್ಯಗಳನ್ನ ನಿಲ್ಸಿ, ಸರ್ವೆ ಕಾರ್ಯಗಳನ್ನ ನಿಲ್ಸಿ, ನಾಳೆಯಿಂದ ಮುಂದುವರ್ಸೋದ್ ಬೇಡ. ಹಾಗೇನಾದ್ರೂ ಇದ್ರೆ ಮುಂದುವರ್ಸಿದ್ರೆ ಒಂದು ಹೋರಾಟ ಹಾಕೋಣ. ನಾನು ಒಂದು ಕರೆ ಕೊಡ್ತೀನಿ, ಬೇರೆ ಜಿಲ್ಲೆಯ ಎಲ್ಲ ರೈತರು ಬಂದು ಸೇರುವಾಗೆ ಅದನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗೋಣ. ಮರ ಬೆಳೆದು ಅವ್ನ ಸಾಲದಲ್ಲಿ ಸಾಯ್ತಾ ಇದ್ದಾರೆ, ಪ್ರತಿಯೊಬ್ಬ ರೈತ ಆತ್ಮಹತ್ಯೆ ಆಗ್ತಾ ಇದೆ. ಅಪ್ಪ ಅಣ್ಣ ತಮ್ಮನ್ ವಿಚಾರ ನೀನ್ ಯಾರ ಕೇಳಕ್ಕೆ? ಅಣ್ಣ ತಮ್ಮನಲ್ಲಿ ಕಾಪ ಕಟ್ಟಿದ್ರೆ ನೀನ್ ಯಾರು? ನೀನ್ ಅರಣ್ಯ ಅಧಿಕಾರಿ, ನಿನ್ ಯೋಗ್ಯತೆ ಕೆಲಸ ಮಾಡ್ತಾ ಇರೋ ಇರ್ಲಿ. ಅಲ್ಲಲ್ಲ, ಅವ್ರ ಅಣ್ಣ ತಮ್ಮಂದ್ರಲ್ಲಿ ಗಲಾಟೆ ಇದೆ ಅಂತ ಇವ್ರು ಏನ್ರಿ ಪ್ರಸ್ತಾಪನೆ ಮಾಡ್ಲಿಕ್ಕೆ? ಒಬ್ಬ ಅರಣ್ಯ ಅಧಿಕಾರಿಯ ಆಗ್ಲಿ. ಈಗ ಮಾಡಪ್ಪ, ಅದು ಕುಟುಂಬ ಇದ್ದಾರೆ, ಅವ್ರ ಕೆಲಸ ನೋಡ್ಕೊಳ್ತಾರೆ. ಹಾ, ಹಾಗಾಗಿ ದಯಮಾಡಿ ಇದನ್ನ ಅರಣ್ಯ ಸಚಿವರಿಗೆ ತಿಳಿಸುವಂತದ್ದಾಗ್ಲಿ. ನಿಮ್ಮ ಅರಣ್ಯ ಸಚಿವರು ಅಷ್ಟೇ ಬೇಜವಾಬ್ದಾರಿದ ಉತ್ತರ ಕೊಟ್ಬಿಡ್ತಾರೆ, ಬೇಜವಾಬ್ದಾರಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಇತ್ತೀಚೆಗೆ ಒಂದ್ ಸ್ಟೇಟ್ಮೆಂಟ್ ಕೊಟ್ಟರು, ಅದನ್ನು ನಾನು ಮಧ್ಯೆ ಹೇಳ್ತೀನಿ ಇರ್ಲಿ. ಇತ್ತೀಚೆಗೆ ಒಂದ್ ಸ್ಟೇಟ್ಮೆಂಟ್ ಕೊಟ್ರು, ಏನು ದನಗಳನ್ನ ಕಾಡಿಗೆ ಕಟ್ಟೋದ್ ಬೇಡ ಅಂತ. ಆಗ ನಿಮ್ಮ ಆನೆಗಳು ಬಂದು ರೈತರ ತೋಟ ನಾಶ ಮಾಡ್ತಾ ಇದೆ. ಆ ಅದ್ ಮಾಡ್ಬೋದಾ? ಆ ಅರಣ್ಯ ಅಧಿಕಾರಿಗಳಿಗೆ ಮಾಧ್ಯಮದ ಮುಂದೆ ಹೇಳೋದು, ಮೊದ್ಲು ಆನೆ ಕಾಡು ಪ್ರಾಣಿ ರೈತರ ಜಮೀನಿಗೆ ಬರೋದನ್ನ ನಿಲ್ಸ್ಬಿಟ್ಟು ಇಂಥ ಅವೈಜ್ಞಾನಿಕವಾದಂತ ಒಂದು ಇದನ್ನ ಸ್ಟೇಟ್ಮೆಂಟ್ ನ ಕೊಡ್ಲಿ. ಆ ಇದರಲ್ಲಿ ನೋಡಿದ್ವಿ, ಯಾರೋ ಎನ್ ಜಿ ಒ ಹೇಳ್ತಾರಂತೆ ಅಲ್ಲಿ ದನಗಳು ಬಂದು ಒಂದು ಸಾಂಕ್ರಾಮಿಕ ರೋಗ ಹರಡುತ್ತೆ ಅಂತ. ದನಗಳು ಫಾರೆಸ್ಟಿಗೆ ಹೋದ್ರೆ ಅಲ್ಲಿ ಹುಲಿಗಳಿಗೆ ಇನ್ನೊಂದಕ್ಕೆ ಸಾಂಕ್ರಾಮಿಕ, ಆಗ ಹುಲಿಗಳು ಬಂದು ಕೊಟ್ಟಿಗೆ ಅಂತ ದನ ತಗೊಂಡು ಹೋಗುತ್ತಲ್ವಾ, ಆಗ ಏನು ಸಾಂಕ್ರಾಮಿಕ ರೋಗ ಹರಡೋದಿಲ್ವಾ? ಮೊದ್ಲು ಅರಣ್ಯ ಅಧಿಕಾರಿಗಳಿಗೆ ಒಳ್ಳೆ ಒಂದು ಹೇರ್ ಕಟ್ ಎಲ್ಲ ಕೊಟ್ಟು ಗಡ್ಡೆಲ್ಲ ಶೇವ್ ಮಾಡಿ ಒಂದನೇ ಕ್ಲಾಸ್ ಇಂದ ವಿದ್ಯಾಭ್ಯಾಸ ಕೊಡ್ಲಿ. ಅರ್ಥ ಆಯ್ತಲ್ಲ? ಇದನ್ನ ಮಾಧ್ಯಮದ ಮುಂದೆ ಹೇಳೋದು, ಆ ಒಂದನೇ ಕ್ಲಾಸಿಂದ ಒಂದು ವಿದ್ಯಾಭ್ಯಾಸವನ್ನು ಕೊಡೋಣ ಅವ್ರಿಗೆ. ಆ ಆ ಅವ್ರು ಮೊದ್ಲು ಒಂದು neat hair cut hair shave ಮಾಡ್ಬಿಟ್ಟು ಹೊಸ ಒಂದು ಅವ್ರಿಗೆ ವಿದ್ಯಾಭ್ಯಾಸ ಒಂದನೇ ತರಗತಿಯಿಂದ ಓದ್ಲಿ. ಕೊಟ್ಟಿಗೆ.
ಬಂದು ದನ ತಗೊಂಡು ಹೋಗುತ್ತೆ. ಎಷ್ಟೋ ನಮ್ಮ ಕೊಡಗಿನಲ್ಲಿ ಹತ್ತು ಉದಾಹರಣೆಗೆ ಮೇಲೆ ಇದೆ. ಆಗ ಅದಕ್ಕೆ ಮ- ಸ- ಕಾಯಿಲೆ ಹರಡೋದಿಲ್ಲ ಆ ಹುಲಿ ಕಾ- ಕಾಡಿಗೆ ಹೋದಾಗ ಆನೆ. ಮತ್ತೆ ಇನ್ನೊಂದು ಹೇಳ್ತಾರೆ, ಜಿಂಕೆಗಳಿಗೆಲ್ಲ ಮೇ- ಇರೋಣ, ಜಿಂಕೆಗಳು ಅದೇನೋ ಸಣ್ಣ ಪುಟ್ಟ ಇದನ್ನ ಮೇಯ್ಲಿಕ್ಕೆ ಬಿಡೋದಿಲ್ಲ, ಹಸಗಳು ಮೇಯ್ದಾಗ್ಬಿಡುತ್ತೆ ಅಂತ. ಆಗ ಕಾಡಾನೆಗಳು ನಡಿಬೇಕಾದ್ರೆ ಅದು ಹೋಗೋದಿಲ್ವಾ? ಜಿಂಕೆಗಳ ಮೇವು ಹಾಳ- ಹಾಳಾಗೋದಿಲ್ವಾ? ಏನೋ ಒಂದು ಅದೇ ಒಬ್ಬ ಮಂತ್ರಿಯಾಗಿ ಮಾತಾಡ್ಬೇಕಾದ್ರೆ there should be some scientific connectivities ಅದಕ್ಕಿರ್ಬೇಕು. ಇದು ಏನೋ ಬಾಯಿಗೆ ಬಂದಂಗೆ ಮಾತಾಡೋದು. ಇರ್ಲಿ, ಈಗ ಈಗಾಗ್ಲೇ ನಂತರ ಈ ವೈಲ್ಡ್ ಲೈಫ್ ಬೋರ್ಡ್ ಮೆಂಬರ್ ಆಗಿದ್ಮೇಲೆ ತುಂಬಾ ಭಾಗದ ರೈತರು ಏನ್ ಹೇಳ್ತಿದ್ರು ಅಂದ್ರೆ, ಅಲ್ಲಿ ಒ- ಒಂದು ಹಸು ಸತ್ತಿದೆ ಅಂದ್ರೆ ಸಂಕೇತ್ ಭುವನವರು ಅಲ್ಲಿ ಆ ಭಾಗದ ರೈತರು ಆ ಹಸುವಿನ ಕುಟುಂಬಸ್ಥರು ಬರಕ್ಕಿಂತ ಮೊದಲು ಅಲ್ಲಿ ಬಂದ್ಬಿಡೋರು. ಅದನ್ನ ಇಲ್ಲ ಒಂದು ಮನುಷ್ಯನ ಸಾವಾಯ್ತು ಅಂದ್ರೆ ಆ ಬಾಡಿನ ಶಿಫ್ಟ್ ಮಾಡಿ ಪೋಸ್ಟ್ ಮಾರ್ಟಮ್ ಗೆ ಕಳ್ಸಿಬಿಡ್ತಿದ್ರು. ನಾವೆಲ್ಲ ಹೋಗಿ ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶಗಳು ಇಲ್ದೆ ಆಯ್ತು. ಸಂಕೇತ್ ಭುವನರು ಅಟ್ಲೀಸ್ಟ್ ನಾವು ಬರೋ ತನಕ, ಅಲ್ಲಿ ಗ್ರಾಮಸ್ಥರು ಬರೋ ತನಕ ಕಾಯ್ದು ಒಂದು ನ್ಯಾಯ ಕೊಡಿಸುವಂತದ್ದು ನಮ್ಗೆ ಆಗ್ಬೇಕಾಗಿತ್ತು, ಒಂದು ಸ್ಪಾಟ್ ಅಲ್ಲಿ ಪೇಮೆಂಟ್ ಕೊಡಿಸುವಂತದ್ದು ಆಗ್ಬೇಕಾಗಿತ್ತು, ನಮ್ಗೆ ಹಸು ಕೊಡಿಸುವಂತದ್ದು ಆಗ್ಬೇಕಾಗಿತ್ತು ಅಂತ ಹೇಳುವಂತ ಒಂದು ಧ್ವನಿಯನ್ನು ಹಲವಾರು ಬಾರಿ ನಾವು ಕೇಳಿದ್ದೀವಿ. ಸಂಕೇತ್ ಪೂವಯ್ಯನವರೇ, ತಮ್ಗೆ ಹೇಳೋದು ಹಾ ಈ ತರದೆಲ್ಲ ರೈತರ ಭಾಗದಿಂದ ಬಂದಿದೆ. ಸೊ ಹಾಗಾಗಿ ತಾವು ಸಭೆಯನ್ನು ಉದ್ದೇಶಿಸಿ ಒಂದ್ ನಾಲ್ಕು ಮಾತಾಡಿ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.